ಸುಷ್ಮಾ, ನೀ ಆರಾಮಾಗಿರು ಇವತ್ತು. ಏನು ಬೇಕು ಹೇಳಿ, ನಾನು ಮಾಡ್ಕೊಡ್ತೇನೆ. ನಿನಗೇನೋ ಒಂದು ಸ್ಪೆಷಲು ತಂದೆ ನಾನು ತಿನ್ನಕ್ಕೆ. ಹಾಂ, ತಂದು ಕೊಡಲಿ, ತಿಂತೀ?
ಅಬ್ಬಾ ಅಬ್ಬಾ ಅಬ್ಬಾ, ಏನು ರಾಯರು ಭಾಳ ಕಾಳಜಿ ಮಾಡಕತ್ತೀರಿ. ನಿನ್ನೆ ತನಕ ಏನೇನೋ ಉಲ್ಟಾ ಪುಲ್ಟಾ ಮಾತಾಡಿದ್ರಿ. ನಾನು ಯಾಕೆ ಇಷ್ಟ ಇಲ್ಲ ಅನ್ನೋ ಬಿಡಿ ಇವರಿಗೆ. ಹಾಂ, ಪಾಪ ಊಟದ ಅಂತ ತಿಳ್ಕೊಂಡಿದ್ದೆ. ಹ್ಞೂ, ಹಾಂ, ಹಿಂಗೆ ಜೀವ ಮಾಡ್ಕೊಂತಿದ್ದೆ ಅಂದ್ರೆ ಸಾಕು ನೋಡಪ್ಪ. ನೀನು ಬಲೆ ದುಡಿಲಿಲ್ಲದ್ರೆ ನಡಿತೈತಿ, ನಾನು ದುಡಿದ್ರೆ ನಿನ್ನ ಸಾಕಿದ್ರೆ ಅಡ್ಡಿ ಇಲ್ಲ. ನೀನು ಚಂದಾಗಿರು ನನ್ನ ಜೊತೆಗೆ. ಆಗಲೇ ನೋಡಿದ್ರೆ ಜ್ಯೂಸ್ ಕೊಡಕ್ಕೆ ಬಂದರೆ ಜ್ಯೂಸು ಅಲ್ಲ, ನನಗೆ ಯಾಕೆ ಕುಡಿಯೋಕೆ ಮನಸ್ಸಿದ್ದಿಲ್ಲ. ಮತ್ತು ಈಗೇನು ತಂದಿರಿ ತಿನ್ನಕ್ಕೆ?
ಆದ ನಿನಗೆ ಕೇಕ್ ಅಂದ್ರೆ ಭಾಳ ಇಷ್ಟ ಅಲ್ಲ, ಅದಕ್ಕೆ ಕೇಕ್ ತೊಗೊಂಬಂದಾನೆ. ಹಾಯಾಗಿ ಕುಳಿತಿರು ನೀನು ರಾಣಿಯ ಹಾಗೆ, ಮಹಾರಾಣಿಯ ಹಾಗೆ, ಎಲ್ಲ ಕೆಲಸ ಮಾಡಿ ಮುಗಿಸುವೆ, ಆಗ ನೀನೇ ಒಪ್ಪಿಕೊಳ್ಳುವೆ. ತರರಂ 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 ಟನ್ ಟಡಾನ್. ತಗ ಕೇಕ್. ನಿನಗೆ ಚಾಕ್ಲೇಟ್ ಫ್ಲೇವರ್ ಭಾಳ ಇಷ್ಟ ಅಲ್ಲ, ಅದಕ್ಕೆ ಅದನ್ನು ತೊಗೊಂಬಂದಾನೆ. ತಗ ತಿನ್ನ, ಹೆಂಗೈತೆ ನೋಡು, ಟೇಸ್ಟ್ ಮಾಡಿ ಹೇಳು.
ರೀ, ನನಗೆ ಯಾಕೆ ಸ್ವೀಟ್ ಐಟಮ್ ತಿನ್ನಾಕ ಮನಸ್ಸಿಲ್ಲ ರೀ. ಅದಕ್ಕೆ ನಾನು ಜ್ಯೂಸನ್ನು ಒಲ್ಲೆ ಅಂದೆ. ಈಗ ನೋಡಿದ್ರೆ ಕೇಕು, ಯಪ್ಪಾ ಎಷ್ಟು ಸ್ವೀಟ್ ಇರ್ತೈತಿ ಅದು ಬೇರೆ. ನನಗೆ ತಿನ್ನಂಗೆ ಅನಿಸಿಲ್ಲ, ಬ್ಯಾಡ ತೆಗೀರಿ ಒಲ್ಲೆ ನಾನು.
ಹಂಗೆ ಅನ್ಬೇಡ, ಒಲ್ಲೆ ಅನ್ಬೇಡ, ಪ್ಲೀಸ್ ಪ್ಲೀಸ್. ಒಂದು ಅರ್ಧನಾರು ತಿನ್ನು. ನನ್ನ ತಂದನೆ, ನನ್ನ ಪ್ರೀತಿ ಬೆಲೆನೇ ಇಲ್ಲ, ತಿನ್ನು, ಏನಾಗಲ್ಲ.
ನನಗೆ ಇಷ್ಟ ಇಲ್ಲ ಅಂದ್ರೆ ನೀವು ಯಾಕೆ ಕೇಳಕತ್ತಿಲ್ಲ? ಇಷ್ಟ ಇಲ್ಲದ ಏನಾರು ತಿಂದ್ರೆ ವಾಮಿಟ್ ಆಕತ್ ನನಗೆ.
ಹೌದಾ, ವಾಮಿಟ್ ಆಕತೆ? ಸರಿ, ಇಲ್ಲಿ ಗುಳಿಗೆ ಐತೆ ನೋಡು, ತಗೊಂಬಿಡ ಇದನ್ನು. ಏನೋ ಹೋಗ್ಲಿ ಬಿಡು ಅತ್ಲಾಗ, ಕೇಕ್ ತಿನ್ಸಿದ್ರಾತು, ಜ್ಯೂಸರ ಕುಡ್ಸಿದ್ರಾತು ಅಂತ ಎರಡರಾಗೂ ಒಂದೊಂದು ಟ್ಯಾಬ್ಲೆಟ್ ಹಾಕೇನಿ. ಹಾಂ, ಎರಡನ್ನೂ ಬಿಟ್ಟಾಳ. ಈಗ ಒಂದೇ ಸ್ವಲ್ಪ ಹಿಂಗೆ ಒಲ್ಲೆ ಒಲ್ಲೆ ಅಂದ್ರೆ ಏನು ಮಾಡಲಿ ನಾನು? ತಗ ಇದನ್ನ ಗುಳಿಗಿನ.
ಏನು ಇವೆರಡರಾಗೂ ಗುಳಿಗೆ ಹಾಕಿದ್ರೆ? ಎದ್ರ ಗುಳಿಗೆ ಎದ್ರ ಸಲುವಾಗಿ ಹಾಕಿದ್ರಿ?
ಮತ್ತಿನ್ನೆದಕ್ಕೆ ಹಾಕಲಿ? ನಾ ಹೇಳಿಲ್ಲ ಆ ಪಾಪು ಬೇಡ, ಅದು ತೆಗಿಸ್ಬಿಡ ಅಂತಂದು. ಹಾಂ, ಮತ್ತು ದೊಡ್ಡದಾಗಿ ಇರಲಿ, ಹಂಗೆ ಹಿಂಗೆ ಅಂತ ಕತೆ ಹೇಳಿದೆ. ಅದಕ್ಕೆ ಅದು ಬೇಡ ಬೇಡ ಅಂತೇಳಿ ಹಾಂ ವಾಪಸ್ ಗುಳಿಗೆ ತಗೊಂಬಂದಿದ್ದೆ.
ಅಯ್ಯೋ ನನ್ನ ಕರ್ಮದ ಹಾದೆ ಹಣೆ ಬಾರ ಗಣೇಶ ಚೌತಿ ನಂದು. ಅಯ್ಯೋ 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 ಅಯ್ಯೋ, ಇಂಥ ಗಂಡ ಎಲ್ಲಾರ ಸಿಗಕ್ಕೆ ಸಾಧ್ಯನಾ? ಸಾಧ್ಯನೇ ಇಲ್ಲ. ಅಪರೂಪ ಅಪರೂಪದಪ್ಪ ಗಂಡ ನೀನು. ಹ್ಞೂ ಸಾಕಪ್ಪ, ನನಗೆ ಗೊತ್ತಿದ್ದಿಲ್ಲ. ಅದ ಅನ್ಕಂಡು ನಾನು ಇಷ್ಟು ಯಾವಾಗ ಕಾಳಜಿ ಮಾಡಿದಿ. ಅನುಮಾನ ಬಂತು ನನಗೆ, ಯಾಕೆ ಇಷ್ಟೆಲ್ಲ ಪ್ರೀತಿ ಮಾಡಾಕತ್ತಾನ ಇವ. ನೋಡಿದ್ರೆ ಚಂದಾಗಿ ಮಾತಾಡ್ಸಿ ಎಷ್ಟು ದಿನ ಆತು, ತನಿ ಬೇಕಾದಾಗ ಆಟ ಬಂದಿರ್ತಾನ, ಈಗ ಯಾಕೆ ಅಂತ ಅನ್ಕಂಡೆ. ಹ್ಞೂ ನಿನಗೆ ಪಾಪನ ಮೇಲೆ ಸಿಟ್ಟಿರೋದು, ಅದಕ್ಕೆ ಹಂಗೆ ಮಾಡಕತ್ತಿದೆ. ಹ್ಞೂ ತಿನ್ನೋದಲ್ಲ, ನಾ ಗುಳಿಗೆನೂ ತಗೊಳೋದಲ್ಲ, ಅದೇನು ಮಾಡ್ಕೊಂತೆ ಮಾಡ್ಕೆ, ನೀನು ಇಲ್ಲಿರೋದನ್ನು ಬೇಡ ನಡಿ. ಇದು ಏನು ಎತ್ತ ಅಂತಂದು ಅತ್ತೆ ಮಾವ್ರ ಮುಂದೆನೇ ಹೇಳ್ತಾನೆ, ನಿಂದು ಯಾಕೆ ಜಾಸ್ತಿ ಆಗೈತಿ. ಅಲ್ಲ, ಆ ಕೂಸಿನ ತಂದೆ ನೀನಾ ನೀನಾ ಅಂತ ಇಷ್ಟು ಬಡ್ಕೊಂಡು ಸಾಯಕತ್ತೆ ನಾನು. ತಲೆಗೆ ಹೋಗಲ್ದ ಏನು ತಲೆಗೆ ಏನು ಮಣ್ಣು ತುಂಬೈತೆ ನಿನಗೆ? ಅರ್ಥ ಮಾಡ್ಕೆ ಒಂದು ಸ್ವಲ್ಪ.
ನನಗೆ ಅದೆಲ್ಲ ಏನೂ ಗೊತ್ತಿಲ್ಲ. ನೀನು ಈ ಗುಳಿಗೆ ತಗೋಬೇಕು ಒಂದು, ಇಲ್ಲ ಡಾಕ್ಟ್ರ್ ಹತ್ರ ಹೋಗಿ ಆಪರೇಷನ್ ಮಾಡಿಸ್ಕೊಂಬರ್ಬೇಕು ಒಂದು. ಹಂಗಂದ್ರೆ ನನ್ನ ಜೊತೆಗಿರು, ಇಲ್ಲ ಅಂದ್ರೆ ಹ್ಞೂ ನನಗೆ ನೀನು ಬೇಡ ಬೇಡ.
ನೀನೇನು ಬೇಡ ಅನ್ನೋದು ನನಗೆ? ನಾನು ದುಡಿದ್ನು ನಿನ್ನ ಸಾಕಕತ್ತೇನೆ. ಇದು ನೀನು ಮಾಡಿದ ಮನೆ ಅಲ್ಲ, ನಾನು ಮಾಡ್ಕೊಂಡ್ರ ಮನೆ ಇದು. ನಿಂದ ಮನೆ ಹೋತು, ಮಾರ್ಕೆಂಡ್ ತೂರ್ಕೆಂದು ಹೋದೆಲ್ಲ, ಅದು ಯಾವಾಗ ಆಟ ಆಡಿದೆ, ಅದನ್ನೆಲ್ಲ ಸಾಲ ಮಾಡಿದೆ, ಹಾಂ, ಅವಾಗ ಕಳ್ಕೊಂಬಿಟ್ಟು ನೀನು ಎಲ್ಲದನ್ನು. ನಾನು ಏನಪ್ಪ ಒಂದು ಕ್ರೇಕ್ ಇಟ್ಕೊಂಡು ಹೋಲ್ ಬಿಡು, ಇರುವಲ್ ನಾಲ್ಕು ಗಂಡ ಜೊತೆಗೆ ಅಂತಂದು ಸುಮ್ಮನದನಷ್ಟೇ. ನೀನೇನು ಹೇಳೋದು ನನಗೆ ಇರಬೇಡ ಅಂತಂದು? ನಡಿ ಮನೆ ಬಿಟ್ಟು ಹೊರಗೆ. ಈಗ ಹೊರಗೆ ಹಾಕಿದ್ರೆ ನೀನು ಕೇಳೋರು ಯಾರಿಲ್ಲ, ತಿಳ್ಕೊಂಬಿಡು ಇದನ್ನು.
ಛೇ, ಈ ಮನ್ಯಾಗ ಕಾಸಿನ ಕಿಮ್ಮತ್ತಿಲ್ಲ, ಗಂಡ ಅನ್ನೋ ಬೆಲೆ ಇಲ್ಲ. ನನ್ನ ಮಾತಂತೂ ಹ್ಞೂ ಹ್ಞೂ ಕೇಳೋರಿಲ್ಲ. ನನ್ನ ಹೊರಗೆ ಹಾಕ್ತಾಳೆ ನನ್ನ. ಇರ್ಲಿ ತಾನು ಒಬ್ಬಕ್ಕೆ ಯಾವ ಯಾವನ್ನ ನೋಡ್ಕೊಂಡಿರ್ತಾಳ, ಅದಕ್ಕೆ ನೀ ಬೇಡ ಅಂತಂದು ಹೇಳ್ತಾಳೆ. ನಾನಿದ್ರೆ ಆತಂಕಲ್ಲ ಆಕಿಗೆ. ಅದಕ್ಕೆ ಯಾರ ಹೋದ್ರ ಬಂದ್ರೆ ಹಾಂ ಕೈ ಬಾಯಿ ಹಿಡ್ದಂಗೆ ಆಕತಿ. ನಾನಿಲ್ಲ ಅಂದ್ಬಿಟ್ರೆ ಮುಗಿದೋತು. ಯಾರ ಬರಲಿ ಯಾರ ಹೋಗಲಿ, ಆಕಿದ ರಾಜಕೀಯ ಆಕತಿ ಅವಾಗ. ಅದಕ್ಕೆ ಹಂಗೆ ಮಾಡ್ತಾಳೆ. ನಾನು ಕೇಳೋದಿಲ್ಲ ನಿನ್ನ ಮಾತು, ನಾ ಹೋಗೋದನ್ನೇ ಇಲ್ಲ ನಿನ್ನ ಬಿಟ್ಟು.
ಏನು ನನ್ನ ಜೀವಕ್ಕೆ ಮೂಲಾಗಿಯೇ ನೀನು? ದುಡಿದು ಹಾಕಂಗಿಲ್ಲ, ದುಡ್ಕೊಂಡು ತಿಂತಾನೆ ಅಂದ್ರೆ ಅದಕ್ಕೂ ಬಿಡಂಗಿಲ್ಲ. ಹಿಂಗೆ ಮಾಡಿದೆ ಅಂದ್ರೆ ಬದುಕದು ಹೆಂಗೆ ನಾನು ಅಂತ. ನಿನಗೆ ನಾನು ಹೇಳಿದ್ರೆ ಸರಿಯಾಗಲ್ಲ. ಅದೇ ಹೋಗೋಣ, ಊರಿಗೆ ಹೋಗೋಣ, ಅತ್ತೆ ಮಾವನ ಎದುರಿಗೆ ಮಾತಾಡ್ತಾನೆ ಅದು ಏನನ್ನೋದು. ರೀ, ಆಕೆ ಶ್ವೇತಾ ಹೋಗಿ ಏಟತ್ತಾತ್ ನೋಡು. ಇವತ್ತೇನ ಅದೇನೋ ಅಂತಾರಲ್ಲ ಅದು, ಹಾಂ, ರಿಸಲ್ಟ್ ಏನದು ಅದು ಬಿಡ್ತಾರವ, ನೋಡ್ಕೊಂಬರ್ತಾನೆ ಕಂಪ್ಯೂಟರ್ನಾಗ ಅಂತ ಅಂದು ಹೋಗ್ಯಾಳ. ಒಂದು ಫೋನ್ ಮಾಡಿ ಕೇಳಬಾರ್ದನ ಎಲ್ಲದಾಳ ಏನು ಅಂತಂದು. ಎಟತ್ತಾತ್ ಹೋಗಿ. ತಗ ತಲೆ ತಿಂತಾವು. ವರ್ಷದ ದಿನ ಒಂದು ಕೆಲಸ ತಲೆ ತಲೆ ಹಿಡ್ದಂಗೆ ಮಾಡೈತಿ. ಏನಾಕತ್ತೆ ಏನ ಅಂತ ನನಗೆ ಹೊಟ್ಟೆ ಬೆನ್ನ ಹತ್ತೈತಿ. ನೀವು ನೋಡಿದ್ರೆ ಆರಾಮ್ ನಿಂತು ಬಿಟ್ಟಿರಿ.
ಆರಾಮ್ ನಿಂತು ಬಿಟ್ರಿ ಅಂದ್ರೆ ಏನು ಮಾಡಲಿಲ್ಲ ನಾನು? ನನಗೇನು ತಿಳಿತೈತೆ ಹೊಳಿತೈತೆ? ಏನಿಲ್ಲ. ಆಕೆ ನೋಡ್ಕೊಂಬಂದು ಏನು ಹೇಳ್ತಾಳ ಅದ ಕರೆ. ಈಗ ನಾವು ನಡು ನಡು ಫೋನ್ ಮಾಡಿದೆ ಅಂದ್ರೆ ಆಕಿಗೆ ತೊಂದರೆ ಆಗಂಗಿಲ್ಲೇನ? ಏನಾರ ನೋಡಾಕತ್ತಿರ್ತಾಳ, ಏನಾರ ಹೇಳ್ತಿರ್ತಾಳ, ಕೇಳ್ತಿರ್ತಾಳ. ಹಂಗೆ ಅವಸರ ಯಾಕೆ ಮಾಡ್ತೀವಿ? ತಡಿ, ಬರೋ ಹೊತ್ತಾಗೈತೆ, ನೋಡೋಣ, ಬರ್ಬೋದು ಈಗ.
ಅಯ್ಯ, ನಾ ಏನು ನೀವು ಹೋಗಿ ಪರೀಕ್ಷೆ ಬರೋದು ಬಾ ಅಂದೇನ? ಆಕೆ ಎಲ್ಲದಾಳ ಏನ ಅಂತ ಒಟ್ಟು ಫೋನ್ ಮಾಡ್ರೆ ಕೇಳು ಅಂತ ಅಂದೆ. ಹೋಗ್ಲಿ ಬಿಡು, ನೀನು ಫೋನ್ ಮಾಡಕ್ಕೆ ಮನಸ್ಸಿಲ್ಲ ಅಂದ್ರೆ ಬ್ಯಾಡ್ ಬಿಡು, ಆಕಿನ ಬರ್ತಾಳ. ಅವ್ವ, ಅಪ್ಪ.
ಬಂದೆ ಇವ ಬಾ. ನಿಮ್ಮವ್ನಿಂದ ದಾರಿ ಕಾಯಕತ್ತಿದ್ಲು ನೋಡು, ಎಟತ್ತಾತಕ್ಕೆ ಹೋಗಿ ಇನ್ನೂ ಬರಲಿಲ್ಲ, ಒಂದು ಫೋನಾರ ಮಾಡೋ ಅಂತ ಅನ್ನಕತ್ತಿದ್ಲು, ನೀ ಬಂದಿ.
ಅದೆಲ್ಲ ಆಮೇಲೆ ಇರಲಿ, ಮೊದಲು ನೀವಿಬ್ಬರು ಆಶೀರ್ವಾದ ಮಾಡ್ರಿ ನನಗೆ.
ಇರ್ಲಿ ಹೇಳವ, ಇರ್ಲಿ ಹೇಳ. ನಮ್ಮಿಬ್ಬರ ಆಶೀರ್ವಾದ ಯಾವಾಗಲೂ ನಿಮಗೆ ಇರ್ತೈತಿ.
ಅಲ್ಲ, ಆಶೀರ್ವಾದ ಏನು ಆಮೇಲೆ ಏನೋ ಮಾಡಕ್ಕೆ ಬರ್ತೈತಿ? ಅದೇನೋ ರಿಸಲ್ಟ್ ನೋಡಕ್ಕೆ ಹೋಗಿ ಹೋಗ್ತಾನೆ ಅಂದಿದ್ದಿ, ಅದ್ರದ್ದು ಏನಾತ ಅದನ್ನ ಹೇಳ. ಅವ್ವ, ನನಗೆ ಗೌರ್ಮೆಂಟ್ ಒಳಗೆ ಮೆಡಿಕಲ್ ಸೀಟ್ ಆತವ, ಇನ್ಮೇಲೆ ಫ್ರೀಯಾಗಿ ಕಲಿಬೋದು ನಾನು. ಆದ್ರೆ ಒಂದೇ ಸಮಸ್ಯೆ ಏನಂದ್ರೆ ಹಾಸ್ಟೆಲ್ ಅಷ್ಟು ಗೌರ್ಮೆಂಟ್ ಆಗಿಲ್ಲವ, ಅದಕ್ಕೆ ದುಡ್ಡು ಕಟ್ಬೇಕಾಕತಿ. ಅಲ್ಲ ಹುಡುಗಿ, ನಾ ರಿಸಲ್ಟ್ ಏನಾತವ ಏನೋ ನೋಡ್ತಾನೆ ಅಂದಿದ್ದೆಲ್ಲ, ಅದನ್ನು ಕೇಳಾಕತ್ತೇನೆ. ನೀ ನೋಡಿದ್ರೆ ಅದೇನ ಮೆಡ್ಕಲ್ಲ ಆತು ಮುಡ್ಕಲ್ಲ ಆತು, ಯಾಕಲ್ಲ ಆದ್ರೆ ನಾನು ಏನು ಮಾಡಕ್ಕೆ ಹೋಗ್ಲಿ? ರಿಸಲ್ಟ್ ಏನಾತ ಅದನ್ನ ಹೇಳಿ ಸಾಕು. ಅವ್ವ, ಮತ್ತ್ಯಾ ರಿಸಲ್ಟ್ ಅವ? ಈಗ ಹೇಳಿದ್ನಲ್ಲ ಇದ, ಮತ್ತೇನೈತಿ ಅಂದಂಗ ಇನ್ನೂ ಬಂದಿಲ್ಲೇನವ ಇವ್ರು?
ಹಾಂ, ಬಂದೆ ಬಂದೆ ಡಾಕ್ಟರ್ ಮೇಡಮರ, ಇಲ್ಲೇ ಅದೇವಿ ನಾವು.
ರೀ, ಹಿಂಗೆ ಗೆಲಿ ಮಾಡಬೇಡ್ರಿ ನೀವು ನನಗೆ. ಇನ್ನೂ ಓದ್ಬೇಕು, ಅದೇ ನಂಗೆ ಒಂದೇ ಸಲಕ್ಕೆ ಆದಂಗೇನ? ಇನ್ನು ಬರೀ ಸೀಟ್ ಆಗೈತಿ, ಆಮೇಲೆ ಹಾಸ್ಟೆಲ್.
ಅಲ್ಲ ಶ್ವೇತಾ, ಇದ ಸೀಟ್ ಸಿಗಲಿ ಅಂತಂದು ಎಷ್ಟು ಹುಡುಗರು ಕಷ್ಟಪಟ್ಟು ಓದಿ ಬರೆದು ಪಾಸ್ ಆಗಲಿ ಅಂತಂದು ಅಷ್ಟೆಲ್ಲ ಶ್ರಮ ಪಟ್ಟಿರ್ತಾರ. ಹಾಂ, ನೀನು ಪಾಸ್ ಆಗಿದಿ. ಇನ್ನು 5 ವರ್ಷ ಅಲ್ಲ, ಹಿಂಗೆ ಹಿಂಗೆ ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರಾಗ ಮುಗಿದು ಹೋಕೈತೆ ನೋಡು ಅಂತ ಬೇಕಾರ. ಹಾಂ, ಡಾಕ್ಟ್ರ್ ಆಗೇ ಹಾಕಿ ನೀನು. ಇಷ್ಟೆಲ್ಲ ಓದಿ ಅಂದಮೇಲೆ ಆಗ್ದಂಗೆ ಇರ್ತೀನ? ದುಡ್ಡು ಕಟ್ಟೋದಲ್ಲ, ಅದ್ರದ್ದು ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ ನೀನು. ನಾ ಹೆಂಗಾರ ಮಾಡಿ ಹೊಂದಿಸ್ತಾನಂತ. ನೀನು ಬರೇ ನಿಂದೇನು ಅದೇನು ಮುಂದೆ ಏನೇನೋ ಕಳ್ಸವು ಮಾಡವು ಏನಾರ ಇರ್ತಾವಲ್ಲ, ಅದನ್ನೆಲ್ಲ ಮಾಡ್ಕೆ ನೀನು. ಏನು ಒಟ್ಟು ಸೀಟ್ ಮಾತ್ರ ಬಿಟ್ಟು ಕೊಡಬೇಡ ಬೇರೆ ಎದಕ್ಕೂ. ಮತ್ತೆ ರೊಕ್ಕ ಕಟ್ಟಕ್ಕಾಕತ್ತೆ ಇಲ್ಲ ಇವ್ರಿಗೆ, ಬೇರೆ ಏನಾರ ಓದಿದ್ರಾತಂತ ಹಂಗೆ ಒಟ್ಟ ತಲೆ ತಗೋಬೇಡ ನೀನು. ಹಾಂ.
ಹೌದು ವಾ ಶ್ವೇತಾ, ಅಳೆಯ ನಾನು ಸೇರಿ ಹೆಂಗಾರ ಆಗ್ಲಿ ಒಟ್ಟು ನಿನಗೆ ಕಲಿಯಾಕ ಏನು ತೊಂದರೆ ಮಾಡಂಗಿಲ್ಲ. 5 ವರ್ಷ ಅಲ್ಲ ಕಲ್ತ್ ಬಾ. ನಮ್ಮ ಇದ್ರಾಗನು ಒಬ್ರು ಡಾಕ್ಟರ್ ಅದಾರ, ನಮಗೆ ಎಷ್ಟು ಹೆಮ್ಮೆ ಆಕತಿ ಅಂತ ಮಾಡಿದಿ.
ಸರಿಯಪ್ಪ, ಹಂಗ ಆಗಲಿ. ಅಂದಂಗ ನಿಮ್ಗೆ ಯಾರು ಹೇಳಿದ್ರಿ ಇದನ್ನ? ನಾನು ನಿಮಗೆ ಫೋನ್ ಮಾಡಿಲ್ಲ, ಹೆಂಗೆ ಗೊತ್ತಾತು?
ಆದೇನ, ನೀ ರಿಸಲ್ಟ್ ನೋಡಕ್ಕೆ ಹೋಗಿದ್ದಲ್ಲ, ಆ ಅಂಗಡಿ ಹುಡುಗ ನನ್ನ ಫ್ರೆಂಡ್, ಅವನ ಫೋನ್ ಮಾಡಿ ಹೇಳಿದ, ಹಿಂಗೆ ಹಿಂಗೆ ರೀ ಅಕ್ಕರಿಗೆ ಗೌರ್ಮೆಂಟ್ ಸೀಟ್ ಆತ ಅಂತಂದು. ಅದಕ್ಕೆ ನನಗೆ ಖುಷಿ ತಡ್ಕೊಳಕ್ಕಾಗಲಿಲ್ಲ, ಬಂದ್ಬಿಟ್ಟು ಜಲ್ದಿ ಅರ್ಧಕ್ಕೆ ಒಂದು ತಾಸು ಮನೆಗೆ ಹೋಗ್ಬರ್ತೇನೆ ರೀ, ಕೆಲಸ ಐತೆ ಅಂತಂದು ಹೇಳಿ ಸಾವ್ಕಾರಾಗ.
ಹೌದನ? ಹ್ಞೂ, ಸರಿ ತಗೊಳ್ರಿ, ನಾನು ನನ್ನ ಫ್ರೆಂಡಿಗೆ ಫೋನ್ ಮಾಡಿ ಹೇಳ್ತೇನೆ. ಆಕೆಲಿದ್ದನ ಇದನ್ನೆಲ್ಲ ಮಾಡೋಕೆ ಸಾಧ್ಯ ಆಗಿದ್ದೆ. ಆಕೆ ಫೋನ್ ಕೊಡಲಿಲ್ಲದ್ರೆ ಕ್ಲಾಸಸ್ ಕೇಳಕ್ಕೆ ಹಾಕಿದ್ದಿಲ್ಲ ನನಗೆ. ಆಕೆಗೆ ಒಂದು thanks ಹೇಳ್ಬಿಡ್ತಾನೆ.
ಹಾಂ ಸರಿ, ಹಂಗೆ ಮಾಡು. ಅಂದಂಗೆ ನಿನಗೇನು ಇಷ್ಟ ಅದನ್ನು ಹೇಳು, ಅತ್ತೆರ ಕಡೆ ಹೇಳಿ ಎಲ್ಲ ತಂದು ಕೊಡ್ತೀನಿ, ಮಾಡ್ತಾರೆ. ಇವತ್ತು ಹಬ್ಬದ ಅಡುಗೆ ಮಾಡಿ ಊಟ ಮಾಡಿಬಿಟ್ರಾತು.
ಅಳಿಯರ, ಆಕೆಗೆ ಸೊತ್ತಿ ಬೀಸದ ಹುಗ್ಗಿ ಅಂದ್ರೆ ಭಾಳ ಇಷ್ಟ ರೀ, ಅದನ್ನ ಮಾಡ್ಬಿಡ್ತಂತ ಹೇಳ್ರಿ. ಒಂದು ಸ್ವಲ್ಪ ಸಂಡಿಗೆ ಮೆಣಸಿನ್ಕಾಯಿ ಎಲ್ಲ ಕರೆದು ಶಾವಿಗೆ ಇದನ್ನು ಸೊತ್ತಿ ಬೀಸದ ಪಾಯಸ ಮಾಡಿಬಿಡ್ತಾನೆ. ಅನ್ನ ಸಾರು ಅಂತ ಮಾಡಿದ್ದೈತೆ ಮುಂಜಾನೆ, ಮತ್ತೇನು ಮಾಡ ಅಂತದಿಲ್ಲ. ಸರಿ ತಗೊಳವ, ಹೋಗಿ ಬಾ ನೀನು. ಸರಿ ಅವ್ವ.
ನೀ ಏನ ಬಾಯ್ ತಕ ನಿಂತಿಲ್ಲ ಆಕಿ ನೋಡ್ಕೆಂತ ಹೋಗಿ ಅಡಿಗೆ ಮಾಡ, ಈಗ ಹೊಳ್ಳಿ ಬರ್ತಾಳಕಿ.
ಹ್ಞೂ ಹ್ಞೂ ಮಾಡ್ತಾನೆ ತಡ್ರಿ, ಒಂದು 2 ನಿಮಿಷ ನಿಂತು ನೋಡಕ್ಕೂ ಬಿಡಲ್ಲ ಮಗಳನ್ನ. ಏನಗ ಇವ್ರು ಒಬ್ರಿಗೆ ಮಗಳಕ್ಕಿ, ನನಗೆ ಏನು ಅಲ್ಲ ಅಲ್ಲಿ ನೋಡು ಹಂಗೆ ಮಾಡ್ತಾರೆ. ಮೊದಲು ದೇವ್ರ ಮುಂದೆ ಒಂದು ಸ್ವಲ್ಪ ತುಪ್ಪದ ದೀಪ ಹಚ್ಚಿ ಆಮೇಲೆ ಅಡುಗೆ ಮಾಡ್ತಾನೆ. ಹಾಂ.
ಹ್ಮ್ ಸರಿ, ಹಂಗ ಮಾಡ. ರಮೇಶ, ಒಂದ್ ನಿಮಿಷ ನಿಂತ್ಕೊಳಪ್ಪ ಇಲ್ಲಿ.
ಹೇಳಮ್ಮ, ಯಾಕೆ?
ಅಲ್ಪ ಅದು ಮತ್ತೆ ರೊಕ್ಕದ್ದು ಭಾಳ ಖರ್ಚು ಬರ್ತೈತಿ ಅಂತ ಅಂತಾಳ ಆಕಿ. ಮತ್ತೆ ಹೆಂಗ್ ಜೋಡಿಸ್ತೀವಿ ಒಬ್ಬನ? ಅಕ್ಕವೇನಷ್ಟು ರೊಕ್ಕ ನಿನ್ ಕಡೆಗೆ?
ನಾನು ಅದನ್ನ ವಿಚಾರ ಮಾಡಾಕ್ತೇನೆ ಮಾವ. ಈಗ ಮಂತ್ಯಾನೆಲ್ಲ ನೀವು ನೋಡ್ಕೊಂತ ಬಂದಿರಿ ಖರ್ಚು, ನಾನು ದುಡ್ದದ್ದು ದುಂಡು ಗಿಟ್ಕೊಂಡ್ ರೊಕ್ಕದಾಗ ಅಂದ್ರೆ ಅಷ್ಟು ಇಷ್ಟು ಖರ್ಚು ಮಾಡಿ ಒಟ್ಟು ದವಾಖಾನೆ ಪವಾಖಾನೆಗೆ ಅತ್ತಿರಿಗೆ ಅದಕ್ಕೆ ಇದಕ್ಕೆ ಒಂದು 2 ಲಕ್ಷ ರೂಪಾಯಿ ಅದಾವು. ನೋಡೋಣ, ಗೌರ್ಮೆಂಟ್ ಸೀಟ್ ಅಂತಾರೆ, ಗೌರ್ಮೆಂಟಿಗೇನು ಭಾಳ ಇರೋದಿಲ್ಲ ಕಟ್ಟೋದು. ಇನ್ನು ಹಾಸ್ಟೆಲಿಂದ ಅಷ್ಟೇ ಬರ್ತೈತಿ. ಹೆಂಗೆ ಆಕತಿ ಹಂಗೆ ಮಾಡೋಣ ಅಂತೇಳ್ರಿ, ನೋಡೋಣ, ವಿಚಾರ ಮಾಡೋಣ. ಅದರ ಎಷ್ಟು ಬರ್ತೈತಿ ಖರ್ಚು ನೋಡ್ಕೊಂಡು ಕಡೆಗೆ ನಮ್ಮ ಸಾವ್ಕಾರ ಕಡೆಗಾರ ಕೇಳ್ತೇನೆ ಅಂತ ನಾನು.
ನಿಮ್ಮ ಸೌಕರ್ ಕಡೆಗೆನ ಅವ್ನು ಕೊಡ್ಬೇಕಲ್ಲ ಅಂಬ್ರೆ. ಅವ್ ಮೊನ್ನೆನ ಕೊಡ್ತಾನೆ ಕೊಡ್ತಾನೆ ಅಂದು ಲಾಸ್ಟ್ಗೆ ಇಲ್ಲ ಅಂತ ಅಂದ್ಬಿಟ್ರು ಅವರು. ಮತ್ತು ಇಂಥ ಟೈಮ್ನಾಗ ಇಲ್ಲ ಅಂದ್ಬಿಟ್ರೆ ನಾಳೆ ಹುಡುಗಿದು ಓದೋದು ಅರ್ಧಂಬರ್ಧ ಆಗ್ಬಿಡ್ತೈತಿ. ಏನು ಮಾಡೋಣ? ಹಾಂ ಸರಿ ತಗ, ಇನ್ನು ನೋಡು ಏನಾಗತ್ತ, ನಾನು ನನ್ನ ಕೈಲಾದ ಪ್ರಯತ್ನ ಮಾಡ್ತೇನೆ.
ಸರಿ ಮಾವ, ಕೆಲ್ಸಕ್ಕೆ ಹೊತ್ತಾಕತ್ತಿ, ಮತ್ತೆ ಬೈದಾಡ್ತಾರೆ ಸೌಕಾರ, ಬರ್ತೇನೆ ತಗ ನಾನು.
ಹ್ಞೂ ಸರಿ, ಹಂಗ ಮಧ್ಯಾಹ್ನ ಊಟಕ್ಕೆ ಬಂದ್ಬಿಡು. ಮತ್ತು ಪಾಯಸ ಮಾಡಕತ್ತಾಳ ನಿಮ್ಮ ಅತ್ತಿ, ನೀನು ಅಲ್ಲೇ ಕೂತ್ಕಂದೆ ಅಂದ್ರ.
ಏ ಇಲ್ಲ ಮಾವ, ಬರ್ತೇನೆ, ಸೌಕಾರ್ಗೆ ಹೇಳಿ ಬಂದ್ಬಿಡ್ತೇನೆ, ಒಂದು 10 ನಿಮಿಷ ಬಂದು ಹೋಗ್ಕನಿ.
ಅಲ್ಲ ಶಾಂತ, ಓಣ್ಯಾಗೆಲ್ಲ ಜನ ಶಾವಿಗೆ ಅಂತ ಹಪ್ಪಳ ಶೇಂಡಿಗೆ ಮೆಣಸಿನ್ಕಾಯಿ ಅಂತಂದು ಜಾಗ ಎಲ್ಲರ ಮನೆ ಮುಂದನ ಅವ ಅದವು. ನೀ ಏನೇನು ಮಾಡಾಕತ್ತಿಲ್ಲಲ್ಲ, ಯಾಕ ಮಾಡಂಗಿಲ್ಲ ನೀ ವರ್ಷ?
ಏನು ಮಾಡ್ಬೇಕು ಬಿಡ ಮರಾಯ, ಒಬ್ಬಾಕೆ ಆಗೇನಿ. ಶಾವಿಗೆ ಪಾವಿಗೆ ಎಲ್ಲ ಮನ್ಯಾಗ ಮಾಡೋದಲ್ಲ, ಏನೋ ಸಪ್ಪಳ ಸ್ಯಾಂಡಿಗೆ ಬಳ್ಕಲ್ ಮೆಣ್ಸಿನ್ಕಾಯಿ ಅಂತ ಮಾಡ್ತಿದ್ದೆ. ಈಗ ಅದು ಒಂದು ಸಸಿ ನೋಡಿದ್ರೆ ಅಲ್ಲೇ, ಇದು ನೋಡಿದ್ರೆ ಒಂದು, ಇದು ಏಟ ಈಗಂತೂ ತೀರ ಕಲ್ತೈತಿ, ಏನು ಮಾಡೋದಲ್ಲ ಮಟ್ಟದಲ್ಲ, ಹೋಗಿ ಮೂಲೆ ಹಿಡಿದು ಮೂಲೆ ಹಿಡಿದು ಮಕ್ಕತೈತಿ. ಹಂಗಾಗಿ ನಾನು ತಲೆ ಕೆಡ್ಸ್ಕೊಳಕ್ ಹೋಗಿಲ್ಲ ನೋಡು. ಬೇಕಾದ್ರೆ ಮಾಡ್ಕೊಂತಾರ, ಸಾಕಾರ ಬಿಡ್ತಾರ, ನನಗೇನು ಬೇಕಾಗೈತೆ ಅಪ್ಪ. ಆತ ನನ್ನನ್ನು ಊರು ಹೋಗಂತತಿ, ಕಾಡು ಬಾ ಅಂತತಿ, ಹಂಗಾಗಿ ನಾ ಎದಕ್ಕೂ ತಲೆ ಕೆಡಿಸ್ಕೊಂಡಲ್ಲ ನೋಡು.
ಶಾಂತ, ಹಂಗೆಲ್ಲ ಮಾತಾಡ್ಬೇಡ ನೀನು. ಹೋದ್ರ ಇಬ್ರು ಜೊತಿಲೇ ಹೋಗೋಣ, ಇದ್ರ ಜೊತೆಗೆ ಇರೋಣ. ನಿನ್ ಬಿಟ್ಟಂತ ನನಗೆ ಇರಕ್ಕಾಗಲ್ಲ. ನನಗೆ ಇವ್ರ ಕುಳ್ ಹಾಕ್ತಾರಂತ ಮಡಿ, ಉಪಾಸನ ಸಾಯಿ ಹೊಡಿತಾರ ಇವ್ರು ನಮ್ಮನ್ನ.
ಥು ಬಿಡ್ತೇನ್ರಿ, ಹಂಗೇನಾರ ಯಾಕೆ ಮಾತಾಡ್ತೀರಿ? ನನಗಂತೂ ಮುತ್ತೈದೆ ಸಾವು ಸಿಗ್ಲಿ ಅಂತ ದೇವ್ರ ಹತ್ರ ಕೇಳ್ಕೊಂತ ನೋಡು. ನಿಮ್ಮ ಮುಂದೆ ಹೋಗ್ಬೇಕನ್ನೋದು ನನ್ನ ಆಸೆ ಐತಿ.
ಹೋಗ್ಲಿ ಬಿಡ, ಅದ್ರ ಬಗ್ಗೆ ಏನ್ ಮಾತು. ದೇವ್ರು ಯಾರನ್ನ ಕರ್ಕಂತ ನಾವು ಹೋದ್ರಾತ್ ಮುಂದಾಗ. ನೀನಂದ್ರ ನೀ ಹೋಗಂಗಿಲ್ಲ, ನಾನಂದ್ರ ನಾನು ಹೋಗಂಗಿಲ್ಲ. ಭೂಮಿ ಋಣ ಯಾರ್ದು ಮುಗಿತೈತಿ ಅವ್ರು ಹೋಗೋದ. ನಾವು ಒಲ್ಲೆ ಅಂದ್ರೆ ಇಲ್ಲೇ ಬಿಡಂಗಿಲ್ಲ ದೇವ್ರು ನಮ್ಮನ್ನ.
ಹಾಂ, ಅದು ಖರೆ ಅನ್ರಿ.
ಬಾಗಿಲ್ದಾಗ ಯಾರ ಬಂದಂಗ ಆತ್ ನೋಡ್ಲೇ ಶಾಂತ.
ಓ ಸಂಕ್ರು, ಸುಷ್ಮಾ, ಬರ್ರಿ ಬರ್ರಿ, ಆರಾಮದಿರೇನವ? ನಾನೇನೋ ಆರಾಮ್ ಇರ್ಬೇಕಂತನ್ರಿ ಅತ್ತಿಯರ, ಆದ್ರೆ ನಿಮ್ಮ ಮಗನ ನೋಡು ಆರಾಮ್ ಇರಾಕ ಬಿಡವಲ್ಲ. ಏನು ಮಾಡ್ತೀರಿ? ನನ್ನ ಹಣೆ ಬಾರ್ ಕೆಟ್ಟದ್ದೈತು ಏನು, ದೇವ್ರು ಹೆಂಗೆ ಬರ್ದಾನ ಏನು ನನ್ನ ಹಣೆ ಬಾರ ಅನ್ನಂಗೆ ಆಗ್ಬಿಟ್ಟತಿ.
ಯಾಕವ್ವ ಏನಾತ್ ಈಗ ಅಂತದ? ಎಲ್ಲ ನೀವು ಬಗೆಹರಿಸಿ ಕಳ್ಸೀನಿ, ಚಂದ ಬಳೆ ಮಾಡ್ಕೊಂಡ್ ಹೋಗ್ರವ ಅಂತಂದು ಹೇಳಿ ಕಳ್ಸೀನಿ, ಮತ್ತೇನಾತವ?
ಹೌದ್ರಿ ಮಾವ್ರ, ನಾನು ಒಪ್ಕೊಂತಾನೆ ಇದಕ್ಕೆ. ಆಸ್ತಿ ಇಲ್ಲದ್ರಷ್ಟ ಹೊತ್ತು ಗಂಡನ ಆಸ್ತಿ ನನಗೆ ಅಂಥೇಳಿ ಸಾಕು, ಅವರೊಬ್ರು ಚಂದಾಗಿದ್ರ ನನ್ನ ಜೊತೆಗೆ ಅಂಥೇಳಿ ನಾನು ಹೋದ್ರೆ ಇವ್ರು ನೋಡ್ರಿ ನನಗೆ ಎಂತೆಂಥ ಅಪವಾದ ಕೊಡ್ತಾರ. ಭೂಮಿ ಮೇಲೆ ಬದುಕ್ಬೋದೇನ್ರಿ ಇಂಥ ಮಾತು ಕೇಳಿ ನಾನು. ಹಾಂ, ಎಲ್ಲ ದುಡಿದು ನನ್ನ ಜೀವನ ನಾನು ಮಾಡ್ಕೊಳತ್ತೇನೆ, ಮಕ್ಕಳನ್ನ ಕರ್ಕೊಂಡು ಕಡೆಗೆ ಇದನ್ನ ಹೋಗ್ಲಿ ಬಿಡತ್ಲಾಗ. ನನ್ನ ಮಗ ಇನ್ನೊಂದು ಇದ್ರೆ ಮಾಡ್ತಿದ್ನಲ್ಲ ನಾನು ಅನ್ನೋ ಲೆಕ್ಕದ ತನಕ ವಿಚಾರ ಮಾಡಿ ನಾನು ಇವ್ರನ್ನ ಜೋಪಾನ ಮಾಡಾಕತ್ತೇನೆ. ನಮ್ಮ ಓವರ್ ಸತಿ ಒಂದು ಮಾತು ಸರದ್ ನಿಲ್ಲಪ್ಪ ಅನ್ನಂಗಲ್ಲ ಇವ್ರಿಗೆ. ಹಾಂ, ಬ್ಯಾಕ್ ತೆಗಿಯತ್ಲಾಗ ಹಳೆಯಾಗ ಹಂಗೆ ಇದು ಮಾಡಬಾರ್ದಲ್ಲ ಅಂತಂದು ಅವರು ಒಂದು ಮಾತು ಬ್ರ ಅನ್ನಂಗಿಲ್ಲ ಇವ್ರಿಗೆ. ಇವ್ರು ನೋಡ್ರಿ ನನಗೆ ಎಂತೆಂಥ ಅಪವಾದ ಕೊಡ್ತಾರ.
ಯಾಕಲೆ ಏನಂದಿ ಪೂಸುಡ್ಕಿ? ಏನ ತಾಯಿನ ಜೀವ ತಿಂದು ಜೀರಿಗೆ ಎರ್ಯಾಕತ್ತಿಯಲ್ಲ? ನಿನ್ನ ಮನಸ್ಸಿದ್ರ ಬಳೆ ಮಾಡ್ಬೇಕು, ಇಲ್ಲ ಅಂದ್ರ ತಗ ಕೈ ಬಿಟ್ಟು ಬಿಡ್ಬೇಕು, ನಿನ್ ಜೀವನ ನೀ ಮಾಡ್ಕೆ ಅಂತಂದ್ ಹೇಳಿ. ಹಿಂಗ ಬೆನ್ ಹತ್ತಿ ಇದಿ ಕಾಡ್ದಂಗ್ ಕಾಡಿದೆ ಅಂದ್ರ ಮಗ ಅಂತಂದು ನೋಡಂಗಿಲ್ಲ ನಮ್ಮ ಮಗನ. ನಿನ್ ಕುತ್ತಿಗೆ ಮೇಲೆ ಕಾಲಿಟ್ಬಿಡ್ತಾನೆ ನನಗೆ ಹತ್ತಿದ ಪಾಪ ಹತ್ತವಲ್ದಕ್ಕ.
ಅಯ್ಯ, ಒಂದ್ ಸ್ವಲ್ಪ ಸುಮ್ಮನೆ ಇರ್ತೀರೇನ? ಬೇರೆ ಸೊಸೆ ಹೇಳಿತ ಕೇಳ್ಕೊಂಡ್ ಮಗನ ಮೇಲೆ ಹಿರಿಯಾಡಿ ಹಿರಿಯಾಡಿ ಹುಕ್ಕಿರಲ್ಲ, ಒಂದ್ ಸ್ವಲ್ಪ ಸಮಾಧಾನ ಇರ್ರಿ. ಆಕಿ ಅವ್ನು ಏನು ಅಂದಾನ ಅಂತಂದ್ರೆ ಕೇಳಂಗಲ್ಲ ನಾ. ಒಟ್ಟ ಏನಾರ ತಪ್ಪಾಗ್ಲಿ ಮಗನ ಮೇಲೆ ಹಾಕೆ ನಿಂತು ಬಿಡೋದು.
ನೀನು ಸ್ವಲ್ಪ ಬಾಯಿ ಮುಚ್ಕೊಂಡ್ರು, ನೀ ಕೊಟ್ಟರ ಸಲಿಗೆನ ಅವನಿಗೆ ಅಷ್ಟಕ್ಕೊಂದು ಮೈ ಉಂಡಿರೋದು. ನಾ ಎಲ್ಲ ಸಾಲ ಬಗೆಹರಿಸಿ ಕಳ್ಸಿದ್ನಿಲ್ಲ, ಮತ್ತೆ ಹೆಂಗ ಸಾಲ ಮಾಡಿದೀವನ? ಯಾವ ಆಧಾರ ಮೇಲೆ ಸಾಲ ಮಾಡ್ಯಾನ? ಬೇಕಾದಕ್ಕ ಒಂದೇನಾರ.
ನಾ ಏನು ಸಾಲನ ಮಾಡಿಲ್ಲ, ಯಾರ ಮನೆ ತನಕನೂ ಬರಂಗಿಲ್ಲ. ನನ್ನ ಮೇಲೆ ಇಷ್ಟಕ್ಕೊಂದೇನು ಹಾರಾಡೋದೇನು ಬೇಕಾಗಿಲ್ಲ.
ಮಾವರ, ಸಾಲ ಅಂತಂದು ಏನು ಮಾಡಿಲ್ ಬಿಡ್ರಿ. ಆದ್ರೆ ಚಂದಾಗಿ ಹೊಂದ್ಕೊಂಡು ಹೋಗಂದ್ಮೇಲೆ ನಾವಿಬ್ರು ಚಂದಾಗಿ ಇಬ್ರು ಅನ್ನಕ್ಕೇನ್ರಿ, ನಿಮ್ಮ ಇದ್ರಾಗ ಏನ್ರಿ ಮುಚ್ಚುಮರಿ ಮಾಡೋದು ಮಾವರ, ಇದ್ದದ್ದು ಹೇಳ್ಬಿಡ್ತಾನೆ. ತನಗೆ ಮನಸ್ಸು ಬಂದಾಗ ಹೆಂಡ್ತಿ ಜೊತೆಗೆ ಇರ್ಬೇಕ್ರಿ. ಹಂಗಂತಂದು ಜೊತೆಗಿದ್ದು ಈಗ ನನಗೆ 4 ತಿಂಗಳಾಗಕ್ಕೆ ಬಂದೈತ್ರಿ ಮಾವರ. ಈಗ ಗುಳಿಗೆ ಕೊಡಕತ್ತಾರ ನನಗೆ. ಅದು ನನ್ನ ಕೂಸಲ್ಲ, ನೀ ಯಾರಿಗೆ ಇದು ಮಾಡ್ಕೊಂಡಿ ಏನ, ನನ್ನ ಸಂಬಂಧನ ಇಲ್ಲಿದು ಬೇಡ ತಗಸು ಅಂತ ನಿಂತ್ಕೊಂಡಾರ ಮಾವರ. ಇವೆಲ್ಲ ಗಂಡ್ಮಕ್ಳು ಇಂಥ ಆಡ ಮಾತೇನ್ರಿ ಗಂಡ ಅದಾರ? ನೀವು ವಿಚಾರ ಮಾಡಿ ನೋಡೋಣ ಮಾವರ. ಹಿಂಗಂದ್ರೆ ನಾ ಹೆಂಗೆ ಜೀವನ ಮಾಡ್ಲಿ ಹೇಳ್ರಿ?
ಏನ ಹಿಂಗೆಲ್ಲ ಮಾತಾಡೇನ? ನಾಲಾಯಕ್ ನನ್ನ ಮಗ ಅಂತ ಅಂದು ಇದು.
ಹೊಡಿಯಪ್ಪ ಹೊಡಿ, ಎಷ್ಟು ಹೊಡಿತಿ ಹೊಡಿ. ನಿನಗೆ ಮಗನಿಗಿಂತ ಸೊಸಿ ಮೇಲೆ ಜಾಸ್ತಿ ಪ್ರೀತಿ. ಮಗಂದು ಏನು ಅಂತಂದು ಏನು ಕೇಳಂಗಿಲ್ಲ. ಸೊಸಿ ಏನು ಹೇಳ್ತಾಳ ಅದ ಖರೆ. ಹಾಂ, ಆಕೆ ಮಾಡೋದು ನಿನಗೆ ಗೊತ್ತೈತೇನು? ಯಾವ್ಯಾವ ಒಂದರ ಜೊತೆ ಹೋಗ್ಕಳ, ರಾತ್ರಿ ಲೇಟಾಗಿ ಬರ್ತಾಳ, ನನ್ನ ಜೊತೆ ನಿಂತ್ಕೊಂಡ್ ಮಾತಾಡಂಗಿಲ್ಲ. ಹಾಂ, ಮತ್ತೆ ಹಿಂಗೆಲ್ಲ ಮಾಡಿದ್ರ? ಹಾಂ, ಹೇಳಪ್ಪ ನೀನ. ನನ್ನ ಜೊತೆ ಚಂದಾಗಿದ್ದಾಗ ಎಷ್ಟು ದಿವಸ ಆತು, ಈಗ ನೋಡಿದ್ರೆ ಒಮ್ಮೆಗೆ 4 ತಿಂಗಳು ಅಂತಾಳ. ನಾ ಹೆಂಗೆ ಒಪ್ಪಿಗೆಲ್ಲಪ್ಪ ಇದನ್ನೆಲ್ಲ?
ಮಾತಾಡ್ಬೇಡ ಅಂದ್ರೆ ಮಾತಾಡ್ಬೇಡ, ಬಾಯ್ ಮುಚ್ ಬಾಯ್ ಮುಚ್. ಇದ ಮಾತಾಡ್ದಿ ಇನ್ನೊಮ್ಮೆ ಮಾತಾಡಿದೆ ಅಂದ್ರೆ ಮಗನ ನಾಲ್ಗೆನ ಕೊಯ್ದು ಬಿಡ್ತಾನೆ ನಿಂದ.
ರೀ, ನಿಮಗೇನ್ರಿ ಬಂದೈತಿ? ಆ ಹುಡುಗನ ಏನು ಕೊಂದು ಹಾಕ್ಬೇಕಂತ ಮಾಡ್ರೇನ? ಸರಿ ಸರಿ ಬಾ ಇತ್ಲಾಗ. ಈಗ ಸಮಾಧಾನ ಆತೇನಾ ನಿನಗೆ? ಸಮಾಧಾನ ಆತೇನಾ? ತಂದೆ ಮಗನ ಹೊಡೆದಾಡಕ್ ಹಚ್ಚಿ ನೋಡ್ಕೊಂತ ನಿಂತ್ಕೊಂಡೆಲ್ಲ, ಹಾಲು ಕುಡ್ದಷ್ಟು ಖುಷಿ ಆಗಿರ್ಬೇಕನ್ನಲ್ಲ ನಿನಗೀಗ. ಅತ್ತೇರ, ನೀವೇನಾರ ಮಾತಾಡ್ರಿ, ನನಗೆ ಪರಕ್ ಬೀಳಂಗಿಲ್ಲ. ನಿಮ್ಮ ಮಗನ್ ನಿಮ್ಮ ಅಂತೇಳಿ ಬಿಟ್ಟಾನಿ, ನಾನಂತೂ ಕೋರ್ಟಿಂದನ ಮಾತಾಡ್ತಾನೆ. ನನಗೆ ಇದ್ರ ಇದ್ರ ಮಾತಾಡೋಕ್ಕಾಗಲ್ಲ. ನಿಮ್ಮ ಮಗನ್ ನಾನಂತೂ ಒಳಗೆ ಕರ್ಕೊಳಂಗಿಲ್ಲ, ಡೈವರ್ಸ್ ಕೊಟ್ಬಿಡ್ತಾನೆ. ನನ್ನ ಕೂಸಿನ ನಾನು ಹೆಂಗೆ ನೋಡ್ಕೋಬೇಕು ಅನ್ನೋದು ಗೊತ್ತೈತ್ರಿ ಅತ್ತೀರ. ನಾನು ಎರಡು ಮಕ್ಳು ಸಾಕಾಕತ್ತೇನೆ, ಇದೊಂದೇನು ವಜ್ಜೆ ಆಗಂಗಿಲ್ಲ ನನಗೆ. ನಾ ಎಲ್ಲ ಜೋಪಾನ ಮಾಡ್ಕೊಂತಾನೆ. ನಿಮ್ಮ ಮಗ ಉಂಟು, ನೀವು ಉಂಟು, ನನ್ನ ಎಡಬಲ್ಲ ಬರಬೇಡ್ರಿ. ಡೈವರ್ಸ್ ನೋಟಿಸ್ ಕಳಿಸ್ತಾನೆ, ಸಹಿ ಮಾಡಷ್ಟು ಕಳಿಸ್ಬಿಡ್ರಿ ಸಾಕು.
ಹೋಗ ಹೋಗ, ಯಾರಿಗೆ ಹೆದರಿಕೆ ಹಚ್ತಿದಿ? ನಾನಿದ್ರ ಆತಂಕ ಆಕತೆ ನಿನಗ, ಹಿಡಿದು ಹಿಡಿದು ಬಿಟ್ಟಂಗಾಕತೆ. ಅದಕ್ಕೆ ಇಲ್ಲಿ ತಂದು ಒಕ್ಕಟ್ ಹೊಂಟಿ ತಗ, ಗೊತ್ತೈತೆ ನನಗೆ. ಹೋಗ, ಎಲ್ಲ ಕಂಡಲ್ಲಿ ಹೋಗಿ ನಿಂದ ಏನು ಅನ್ನೋದು.